ತನ್ಮೈ ಮತ್ತು ಪ್ರತಿಮಾ ಚುಚ್ಚುಮಾತ್ಗಳನ್ನ ಕೇಳಿ ಎದೆ ಹಿಡ್ಕೊಂಡು ಕುಸಿದು ಬಿದ್ರು ಅಮೋಗ್ ಮತ್ತು ಸುಕನ್ಯಾ ಅದನ್ನು ನೋಡಿ ಗಾಬರಿಯಿಂದ ಅಳವ ಸ್ಟಾರ್ಟ್ ಮಾಡಿದ್ರು ಅಮೋಗ್ ತಕ್ಷಣ ಆ್ಯಂಬುಲೆನ್ಸಿಗೆ ಕಾಲ್ ಮಾಡ್ದ ನಂತರ ಅಲ್ಲೇ ನಿಂತಿದ್ದ ಪ್ರತಿಮಾ ಮತ್ತೆ ತನ್ಮಯ ಕಡೆ ಕೋಪದಿಂದ ನೋಡ್ದ ಅಪ್ಪಂಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಗಳನ್ನ ಯಾರೂ ಆಗಲ್ಲ ನಿಮ್ಮ ಉಳಿಗಾಲ ಮುಗೀತು ಅಂತ ತಿಳ್ಕೊಳ್ಳಿ ಅದಕ್ಕೆ ಪ್ರತಿಮಾ ಮತ್ತೆ ತನ್ಮಯ್ ಬೇರೆ ಕಡೆ ತಿರುಗಿ ಏನೂ ಆಗೇ ಇಲ್ಲ ಅನ್ನೋ ಥರ ಕೊಟ್ರು ಅಮೋಗ್ ಅವರಿಬ್ಬರನ್ನ ಇಗ್ನೋರ್ ಮಾಡಿ ಧೀರಜ್ ಕಡೆ ತಿರುಗಿ ಚಿಕ್ಕಪ್ಪ ನಿಮ್ಮ ಮಾತು ಕೇಳಿ ಅರಸು ಫ್ಯಾಮ್ಲಿಗೆ ನಾನು ದುಡ್ಡು ಕೊಟ್ಟು ತಪ್ಪು ಮಾಡಿಬಿಟ್ಟೆ ನೀವುಗಳು ಬೀದಿ ಬೀಳ್ತೀರಾ ಅಂತ ನಾನು ನಿಮಗೆ ಐವತ್ತು ಸಾವಿರ ಕೋಟಿ ಕೊಟ್ಟರೆ ನೀವು ನನಗೆ ಒಳ್ಳೆ ಬಹುಮಾನ ಕೊಟ್ಟ್ರಿ ಇಷ್ಟೆಲ್ಲ ಆದಮೇಲೂ ಸಹಿಸ್ಕೊಂಡಿರೋದಕ್ಕೆ ನಾನೇನು ದೇವರಲ್ಲ ನಾನು ಕೊಟ್ಟಿರೋ ದುಡ್ಡು ನನಗೆ ವಾಪಸ್ ಕೊಟ್ಬಿಡಿ ಅಂದ ಅಮೋಗನ್ ಮಾತು ಕೇಳಿ ಅಲ್ಲಿರೋರೆಲ್ಲ ಒಂದು ಕ್ಷಣ ಅಷ್ಟನ್ನಾದರು ಅವ್ರಿಗೆಲ್ಲ ಅಮೋಗ್ ಎರಡು ವರ್ಷದ ಹಿಂದೆ ಅರಸು ಫ್ಯಾಮ್ಲಿಯಿಂದ ಹೊರಗೆ ಹೋದ ಅಂತ ಗೊತ್ತಿತ್ತು ಅಷ್ಟು ಕಡಿಮೆ ಟೈಮಲ್ಲಿ ಅವನು ಐವತ್ತು ಸಾವಿರ ಕೋಟಿ ಹೇಗೆ ಸಂಪಾದನೆ ಮಾಡ್ದ ಅಂತ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಪ್ರತಿಮಾ ಅಮೋಗ್ ಮಾತನ್ನು ನಮ್ದೆ ಏನು ನೀನು ದುಡ್ಡು ಕೊಟ್ಟಿಯಾ ಅದು ಐವತ್ತು ಸಾವಿರ ಕೋಟಿ ಏನು ಹಗಲುಗನ್ಸ್ಕೊಳ್ತಿದ್ಯಾ ಅಂತ ಕೇಳಿದ್ಲು ಅಮೋಗ್ ಸ್ವಲ್ಪ ಸುಧಾರ್ಸ್ಕೊತಿರೋ ರಮಣ್ಣ ಒಂದು ಚೇರ್ ಮೇಲೆ ಕೂರಿಸಿ ಪ್ರತಿಮಾ ಹತ್ರ ಬಂದ ಅಲ್ಲಿವರೆಗೂ ಮದುವೆಗೆ ಬಂದಿದ್ದ ಜನರೆಲ್ಲ ಅಲ್ಲಿ ಸೇರಿದ್ರು ಧೀರಜ್ ಅಮೋಗ್ ಎಲ್ಲಿ ಎಲ್ಲ ವಿಷಯ ಹೇಳ್ಬಿಡ್ತಾನೋ ಅಂತ ಹೇಳಿ ಅವನನ್ನು ತಡೆಯಕ್ಕೆ ಹೋದ್ರು ಆದರೆ ಅಮೋಗ್ ಅಂದರೆ ಯಾರಿಗೂ ಅರಸು ಫ್ಯಾಮ್ಲಿ ಒಳಗೆ ಏನು ನಡೀತಿದೆ ಅನ್ನೋದು ಗೊತ್ತಿಲ್ಲ ಅಂತಾಯ್ತು ಅಂದವನು ತನ್ನ ತಾತ ಮೆಸೇಜ್ ಮಾಡ್ದಾಗಿಂದ ಹಿಡಿದು ಧೀರಜ್ ಅರಸು ಮೀಡಿಯಾನ ಅಮೋಗ್ಗೆ ಒಪ್ಸಿ ದುಡ್ಡು ತಗೊಂಡಿರೋವರೆಗೂ ಎಲ್ಲ ಹೇಳಿದ ಪ್ರತಿಮಾ ಅಷ್ಟೇ ಅಲ್ಲದೆ ಅಲ್ಲಿದ್ದ ಜನರಿಗೆಲ್ಲ ಅದನ್ನ ಕೇಳಿ ಶಾಕ್ ಆಯ್ತು ಅಷ್ಟೊತ್ತಿಗೆ ತುಷಾರ್ ಮತ್ತು ತನಿಷಾ ಕೂಡ ಅಲ್ಲಿ ಬಂದಿದ್ರು ಅಮೋಗ್ನ ಮಾತುಗಳನ್ನೆಲ್ಲ ಅವರು ಕೇಳಿಸ್ಕೊಂಡಿದ್ರು ಅಮೋಗ್ ತನ್ನ ಮಾತು ಮುಗಿಸಿದ ಮೇಲೆ ಕೊನೆಯಲ್ಲಿ ಧೀರಜ್ ಹತ್ರ ಬಂದು ಚಿಕ್ಕಪ್ಪ ನಾನು ನಿಮಗೆ ಒಂದು ದಿನ ಟೈಮ್ ಕೊಡ್ತೀನಿ ಇವತ್ತು ಮದುವೆ ಮುಗಿಸ್ಕೊಂಡು ನಾಳೆ ನನ್ನ ದುಡ್ಡನ್ನು ವಾಪಸ್ ಕೊಡಿ ಇಲ್ಲ ಅಂದರೆ ಅಂತ ವಾರ್ನ್ ಮಾಡ್ದ ನಂತರ ಮತ್ತೊಂದು ನಿಮಿಷನೂ ಅಲ್ಲಿ ಇರೋದಕ್ಕೆ ಮನಸ್ಸಾಗದೆ ಅಮ್ಮನ ಜೊತೆ ರಮಣ್ಣ ಅಲ್ಲಿಂದ ಕರ್ಕೊಂಡು ಹೊರಗೆ ಬಂದ ಅಷ್ಟರಲ್ಲಿ ಅಲ್ಲಿಗೆ ಆ್ಯಂಬುಲೆನ್ಸ್ ಬಂತು ಆ್ಯಂಬುಲೆನ್ಸ್ನಲ್ಲಿ ಒಬ್ಬರು ಡಾಕ್ಟರ್ ಮತ್ತು ಇಬ್ಬರು ನರ್ಸ್ ಕೂಡ ಬಂದಿದ್ದರು ಅವರು ರಮಣ್ಣ ನಿಧಾನವಾಗಿ ಆ್ಯಂಬುಲೆನ್ಸ್ ಹತ್ತಿಸಿ ಅಲ್ಲೇ ತಕ್ಷಣ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಮೋಕ್ ತನ್ನ ತಾಯಿ ಸುಕನ್ಯ ಜೊತೆ ಮಾತಾಡಿ ತಾನು ಹಿಂದೆ ಬರ್ತೀನಿ ಅಂತೇಳಿ ಆ್ಯಂಬುಲೆನ್ಸ್ನಲ್ಲಿ ಅಲ್ಲಿಂದ ಆಸ್ಪತ್ರೆಗೆ ಕಳಿಸ್ದ ಅಷ್ಟಲ್ಲಿ ತುಷಾರ್ ಅಮೋಗ್ ಕೈ ಹಿಡ್ಕೊಂಡು ಬ್ರೋ ಏನಿದೆಲ್ಲ ಪ್ಲೀಸ್ ಮದುವೆ ಆಗೋವರೆಗೂ ಇರ್ಬೋದಿತ್ತಲ್ಲ ಅಂತ ಹೇಳ್ದ ಅಮೋಘ್ ಅವನ ಕಡೆ ತಿರುಗಿ ತುಷಾರ್ ಆ್ಯಸ್ ಅ ಬ್ರದರ್ ನಿನಗೊಂದು ಮಾತು ಹೇಳ್ತೀನಿ ನೀನು ಇಲ್ಲಿರೋವರೆಗೂ ಉದ್ಧಾರ ಆಗೋದಕ್ಕಾಗಲ್ಲ ಇಲ್ಲಿದ್ದರೆ ಎಲ್ಲರೂ ಕಾಲು ಕಸ ಮಾಡಿಬಿಡ್ತಾರೆ ನಾಳೆ ನೀನು ಅರಸು ಮೀಡ್ಯಾಗ ಬಾ ನಾನು ನಿನಗೊಂದು ಒಳ್ಳೆ ಕೆಲಸ ಕೊಡ್ತೀನಿ ಅಂಥೇಳಿ ಜೇಬಿಂದ ಒಂದು ಗೋಲ್ಡನ್ ಎನ್ವಲಪ್ ತೆಗೆದು ತುಷಾರ್ ಕೈ ಕೊಟ್ಟು ವಿಶ್ವ ಹ್ಯಾಪಿ ಮ್ಯಾರಿಡ್ ಲೈಫ್ ಮಾಡಿಯಾ ಬ್ರದರ್ ಅಂತ ಹೇಳಿ ಒಂದು ಸ್ಮೈಲ್ ಮಾಡಿ ಅವನ್ ಭುಜ ತಡೆದ ಆಮೇಲೆ ಧೀರಜ್ ಮತ್ತೆ ಪ್ರತಿಮಾಳ ಕಡೆ ಕೋಪದಿಂದ ನೋಡಿ ಕಾರ್ ಅಲ್ಲಿಂದ ಹೊರಟು ಹೋದ ಅಮೋಘ್ ಆ ಕಡೆ ಹೋಗಿದ ತಕ್ಷಣ ಧೀರಜ್ ಹಣೆ ಚಚ್ಕೊಂಡು ಕೋಪದಿಂದ ತನ್ನ ಹೆಂಡತಿ ಮತ್ತೆ ಮಗನ್ ಕಡೆ ನೋಡಿದ್ರು ಅಮೋಘ್ ಛತ್ರದಿಂದ ಡೈರೆಕ್ಟ್ ಆಗಿ ಹಾಸ್ಪಿಟಲ್ ಬಂದ ಆದ್ರೆ ರಮಂಡಿಗಿನ್ನು ಎಮರ್ಜೆನ್ಸಿ ವಾರ್ಡ್ ಅಲ್ಲಿ ಮಲಗಿಸಿರೋದ್ ನೋಡಿ ಅಮೋಗ್ಗೆ ಶಾಕ್ ಆಯ್ತು ಅಮೋಗನ್ ತಾಯಿ ಸುಕನ್ಯಾ ರಿಸೆಪ್ಷನ್ ಹತ್ರ ನಿಂತ್ಕೊಂಡು ಯಾರನ್ನೋ ಗೋಗರಿತ ನಿಂತಿರೋದ್ ಕಾಣಿಸ್ತು ಅಮೋಗ್ ಸುಕನ್ಯಾ ಹತ್ರ ಬಂದು ಯಾಕಮ್ಮ ಅಪ್ಪಂಗೆ ಯಾಕೆ ಇನ್ನೂ ಟ್ರೀಟ್ಮೆಂಟ್ ಶುರು ಮಾಡಿಲ್ಲ ಅಂತ ಕೇಳ್ದ ಅದಕ್ಕೆ ಸುಕನ್ಯಾ ಅಮೋಗ್ ಬಂದ್ಯಾ ಸದ್ಯ ಬಂದ್ಯಲ್ಲ ಎಮರ್ಜೆನ್ಸಿಲಿ ನಿಮ್ಮ ಅಪ್ಪಂಗೆ ಚೆಕ್ ಮಾಡಿ ತಕ್ಷಣ ಆಪ್ರೇಷನ್ ಮಾಡಬೇಕು ಅಂದರು ಅದಕ್ಕೆ ನಾನು ಆಯಿತು ಹೇಗಾದರೂ ಮಾಡಿ ನನ್ನ ಗಂಡನ್ನು ಉಳಿಸ್ಕೊಡಿ ಅಂತ ಬೇಡ್ಕೊಂಡೆ ಇಲ್ಲಿ ಇವ್ರು ಮೊದಲು ದುಡ್ಡು ಕಟ್ಟಿ ಆಮೇಲೆ ಆಪ್ರೇಷನ್ ಮಾಡ್ತೀವಿ ಹಿಡ್ದು ಹಿಡ್ಕೂತಾರಪ್ಪ ಅಂತ ಅಳ್ತಾ ಹೇಳಿದ್ಲು ಹಾಸ್ಪಿಟಲ್ ಅವ್ರ ಬಿಹೇವಿಯರ್ ಗೊತ್ತಾಗಿ ಅಮೋಗೆ ಕೋಪ ನೆತ್ತಿಗೆ ಅವ್ನ್ ಸೀದಾ ರಿಸೆಪ್ಷನ್ ಹತ್ರ ಬಂದು ಎಕ್ಸ್ಕ್ಯೂಸ್ ಮೀ ಇಲ್ಲೊಬ್ಬ ಪೇಷಂಟ್ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅವರು ಮೊದಲು ಟ್ರೀಟ್ಮೆಂಟ್ ಕೊಡೋದು ಬಿಟ್ಟು ದುಡ್ಡು ಕಟ್ಟಿ ಅಂತ ನಿಲ್ಸಿದಿರಲ್ಲ ಜೀವಕ್ಕಿಂತ ದುಡ್ಡು ಮುಖ್ಯನಾ ಟ್ರೀಟ್ಮೆಂಟ್ಗೆ ಅದೆಷ್ಟು ದುಡ್ಡಾದ್ರೂ ಖರ್ಚಾಗಲಿ ನಾನು ಪೇ ಮಾಡ್ತೀನಿ ನೀವೀಗ್ಲೇ ಆಪರೇಷನ್ ರೆಡಿ ಮಾಡ್ಕೊಳ್ಳಿ ಅಂತ ಗಡಸಾಗಿ ಹೇಳ್ದ ರಿಸೆಪ್ಷನಿಸ್ಟ್ ಅಸಹನೆಯಿಂದ ಸಾರಿ ಸರ್ ಇದು ಪ್ರೈವೇಟ್ ಹಾಸ್ಪಿಟಲ್ ಪೇಶಂಟ್ಗೆ ಪ್ರೈಮರಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರಿಗಿರೋದು ಸಣ್ಣ ಪುಟ್ಟ ಸಮಸ್ಯೆ ಅಲ್ಲ ಮೇಜರ್ ಹಾರ್ಟ್ ಸರ್ಜರಿ ಇದಕ್ಕೆ ತುಂಬ ದುಡ್ಡು ಖರ್ಚಾಗುತ್ತೆ ಐ ಮೀನ್ ಇಪ್ಪತ್ತು ಲಕ್ಷದವರೆಗೂ ಖರ್ಚಾಗತ್ತೆ ನಿಮ್ಮನ್ನ ನೋಡ್ತಿದ್ರೆ ಅಷ್ಟು ದುಡ್ಡನ್ನು ಕಟ್ಟೋಕ್ಕಾಗಲ್ಲ ಅನ್ಸುತ್ತೆ ಬೇರೆ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತೀರಾ ನೋಡಿ ಅಂದ್ಲು ಅವಳು ಹಾಗೆ ಮಾತಾಡಿದ್ದು ಅಮೋಗ್ಗೆ ಸ್ವಲ್ಪ ಇಷ್ಟ ಆಗಲಿಲ್ಲ ಹಲೋ ಮೇಡಮ್ ಇವಾಗ ನಾನು ಏನು ಹೇಳಿದೆ ಅದೆಷ್ಟು ಖರ್ಚಾದರೂ ನಾನು ಪೇ ಮಾಡ್ತೀನಿ ಅಂತ ಅಂದೆ ತಾನೇ ನೀವು ಇಮಿಡಿಯೇಟಾಗಿ ಆಪ್ರೇಷನ್ ಸ್ಟಾರ್ಟ್ ಮಾಡಿ ರಿಸೆಪ್ಷನಿಸ್ಟ್ಗೆ ಈಗಲೂ ಅಮೋಘ್ ಮಾತ ಮೇಲೆ ನಂಬಿಕೆಯೇ ಬರಲಿಲ್ಲ ಅವಳ ಅನುಮಾನದಿಂದ ಅಮೋಗ್ಗೆ ಇಮಿಡಿಯೇಟ್ ಆಗಿ ಫುಲ್ ಅಮೌಂಟ್ ಪೇ ಮಾಡೋದಕ್ಕೆ ಹೇಳದ್ದು ಅಮೋಗ್ಗೆ ಇನ್ನೂ ಪೇಶನ್ಸಿಂದ ಇರೋದಕ್ಕಾಗಲಿಲ್ಲ ಅವ್ನು ಜೋರಾಗಿ ಹಣ ಹಣ ಅಂತ ಯಾಕಷ್ಟು ಬಾಯಿ ಬಡ್ಕೋತಿರ್ರಿ ಆಪ್ರೇಷನ್ ಸ್ಟಾರ್ಟ್ ಮಾಡಿ ರೈಟ್ ನಾವು ಅಂತ ಕಿರಿಚಿದ ಆಗ ಎಷ್ಟು ಜೋರಾಗಿ ಕಿರಿಚಿದ ಅಂದ್ರೆ ಅವ್ನು ವಾಯ್ಸ್ ಬೇಸ್ಮೆಂಟಲ್ಲಿರೋ ಪಾರ್ಕಿಂಗ್ ಲಾಟಲ್ಲಿ ಕೂಡ ಕ್ಲಿಯರ್ ಆಗಿ ಕೇಳಿಸ್ತು ರಿಸೆಪ್ಷನಿಸ್ಟ್ ಅಂತೂ ಒಂದ್ ಸಿಟ್ಟಿಗೆ ಹೆದರಿ ಮುಖ ಎಲ್ಲ ಬಿಡ್ಸ್ಕೊಂಡ್ಬಿಟ್ಲು ಹೊರಗಡೆ ಇರೋರು ಕೂಡ ಅಮೋಗ್ ಟ್ರೀಟ್ಮೆಂಟ್ನ ಅಮೌಂಟ್ ಅಫೋರ್ಡ್ ಮಾಡೋದಕ್ಕಾಗದೆ ರಿಸೆಪ್ಷನಿಸ್ಟ್ ಮೇಲೆ ಕೂಗಾಡ್ತಿದ್ದಾನೆ ಅಂತಾನೆ ಅನ್ಕೊಂಡ್ರು ಅಷ್ಟಲ್ಲಿ ಕಾರಿಡಾರ್ ಅಲ್ಲಿ ಸ್ವಲ್ಪ ಜನರು ಬೋಟಿನ್ ಶಬ್ದ ಕೇಳಿಸ್ತು ಅಲ್ಲಿ ಹಾಸ್ಪಿಟಲಿನ ಡೈರೆಕ್ಟರ್ ನಾಲ್ಕೈದು ಸೆಕ್ಯೂರಿಟಿ ಗಾರ್ಡ್ಸ್ ಜೊತೆ ರಿಸೆಪ್ಷನ್ ಕೌಂಟ್ರ್ ಹತ್ರ ಓಡ್ ಬಂದರು ಅದೇ ಟೈಮ್ಗೆ ಸಡನ್ ಆಗಿ ಅಮೋಘನ್ ಮೊಬೈಲ್ ರಿಂಗ್ ಆಯ್ತು ಅವನು ಯಾರು ಅಂತ ಚೆಕ್ ಮಾಡಿದಾಗ ಫೋನ್ ಸ್ಕ್ರೀನ್ ಮೇಲೆ ಸುಕೀರ್ತ್ ಫ್ರೆಂಡ್ ರೋಹಿತ್ ಹೆಸರು ಶೋ ಆಗ್ತಿತ್ತು ಅಮೋಘ್ ಕಾಲ್ ರಿಸೀವ್ ಮಾಡಿ ಕಿವಿ ಹತ್ರ ಹಿಡಿದ ಆ ಕಡೆಯಿಂದ ರೋಹಿತ್ ಅರ್ಜೆಂಟ್ ಅಲ್ಲಿ ಮಿಸ್ಟರ್ ಅಮೋಗ್ ನೀವೀಗ ನನ್ನ ಹಾಸ್ಪಿಟ್ಲಲ್ಲಿ ಇದ್ದೀರಿ ಅಂತ ಗೊತ್ತಾಯ್ತು ಅಲ್ಲೇ ವೇಟ್ ಮಾಡ್ತೀರಿ ನಾನು ಈಗಲೇ ಬರ್ತೀನಿ ಅಂಥೇಳಿ ಕಾಲ್ ಕಟ್ ಮಾಡ್ದೆ ಅಷ್ಟಲ್ಲಿ ಅಲ್ಲಿಗೆ ಬಂದ ಡೈರೆಕ್ಟರ್ ರಿಸೆಪ್ಷನಿಸ್ಟ್ ಹತ್ರ ಏನು ನಡೀತಿದೆ ಇಲ್ಲಿ ಯಾಕೆ ಇಷ್ಟೊಂದು ಜನ ಸೇರಿದಿರಾ ಅಂತ ಸುತ್ತಲೂ ನೋಡ್ದಾಗ ಕೇಳಿದ್ರು ಅದಕ್ಕೆ ರಿಸೆಪ್ಷನಿಸ್ಟ್ ಕರೆದ ತಕ್ಷಣ ಕ್ವಿಕ್ಕಾಗಿ ಬಂದಿದ್ದಕ್ಕೆ ಥ್ಯಾಂಕ್ ಯು ಸರ್ ಇವರಿಬ್ರು ಆಗ್ಲಿಂದ ಇಲ್ಲಿ ಗಲಾಟೆ ಮಾಡ್ತಿದ್ದಾರೆ ಇವರಿಗೆ ಟ್ರೀಟ್ಮೆಂಟ್ ಫೀಸ್ ಅಫೋರ್ಡ್ ಆಗಲ್ಲ ಆದರೂ ನಮಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ ಫೋರ್ಸ್ ಮಾಡ್ತಿದ್ದಾರೆ ನಾವು ಆಲ್ರೆಡಿ ನ ಸ್ಟೆಬಿಲೈಸ್ ಮಾಡಿದ್ದೀವಿ ಆದರೆ ಇದಕ್ಕಿಂತ ಹೆಚ್ಚು ನಾವೇನೂ ಮಾಡೋದಕ್ಕಾಗಲ್ಲ ಸರ್ ಇಲ್ಲಿ ನಿಂತಿದ್ದಾರಲ್ಲ ಈ ವ್ಯಕ್ತಿ ಪೇಷಂಟ್ ಮಗ ಅಂತೆ ಆಗಲಿಂದ ನನ್ನ ಮೇಲೆ ಕೂಗಾಡ್ತಿದ್ದಾರೆ ಈಗ ಏನಾದರೂ ನೀವು ಗಾರ್ಡ್ಸ್ ಕರ್ಕೊಂಡು ಬರದೇ ಇದ್ದಿದ್ರೆ ಪಕ್ಕ ಇವರು ನನ್ನ ಮೇಲೆ ಕೈ ಮಾಡ್ತಿದ್ರು ಅಂತ ಆಗಿದ್ದರ ಜೊತೆ ಆಗದೇ ಇದ್ದನ್ನು ಸೇರಿಸು ಅದನ್ನು ಕೇಳಿ ಡೈರೆಕ್ಟರ್ ಸೀದಾ ಅಮೋಗ್ ಮುಂದೆ ಬಂದು ನಿಂತು ಪೊಲೈಟಾಗಿ ಸಿ ಎಂಗ್ ಮ್ಯಾನ್ ನೀವೀಗ ತುಂಬ ಎಮೋಷನಲ್ ಆಗಿದ್ದೀರಿ ಅಂತ ನನಗೆ ಗೊತ್ತು ನಿಮ್ಮ ಫೀಲಿಂಗ್ಸ್ ನನಗೆ ಅರ್ಥ ಆಗುತ್ತೆ ಆದರೆ ಹಾಸ್ಪಿಟ್ಲು ಅದರದೇ ಆದ ರೂಲ್ಸಲ್ಲಿ ನಡೆಯುತ್ತೆ ಅದರದ್ದೇ ಪ್ರೋಟೋಕಾಲ್ಸ್ ಇರುತ್ತೆ ನಾವು ಅದನ್ನು ಫಾಲೋ ಮಾಡಲೇಬೇಕು ನೀವೇನಾದರೂ ಈಗ ಪೇಮೆಂಟ್ ಅರೇಂಜ್ ಮಾಡಿದ್ರೆ ನಾವು ತಕ್ಷಣ ನಿಮ್ಮ ತಂದೆ ಸರ್ಜರಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಮೊದಲೇ ಕೋಪದಲ್ಲಿದ್ದ ಅಮೋಗ್ ಜೋರಾಗಿ ಏನೋ ಫಸ್ಟ್ ಪೇ ಮಾಡಬೇಕಾ ರೇ ಯಾವ ಥರ ಹಾಸ್ಪಿಟಲ್ ರೀ ಇದು ಅಂತ ಕೂಗ್ದ ಈಗ ಡೈರೆಕ್ಟರ್ ಕೂಡ ಕೋಲ್ಡ್ ಆಗಿ ಇದು ನಾವು ಹಾಸ್ಪಿಟಲ್ ರೂಲ್ಸ್ ನಮ್ಮ ಕೈಲಿ ಈಗ ಪೇಷಂಟನ್ನು ಸ್ಟೆಬಿಲೈಸ್ ಮಾಡೋದಕ್ಕಷ್ಟೇ ಸಾಧ್ಯ ಒಂದು ವೇಳೆ ನಮ್ಮ ರಿಸೆಪ್ಷನಿಸ್ಟ್ಗೆ ನೀವು ಪೇಮೆಂಟ್ ಮಾಡಲ್ಲ ಅಂತ ಅನ್ಸಿದ್ರೆ ನಾವು ನೆಕ್ಸ್ಟ್ ಸ್ಟೆಪ್ ತೊಗೊಳೋದಕ್ಕಾಗಲ್ಲ ನೀವು ಇದೇ ರೀತಿ ಅಂತ ಮಾಡ್ತಿದ್ರೆ ನಾನು ಸೆಕ್ಯೂರಿಟಿ ಕರೆಸಿ ನಿಮ್ಮನ್ನೆಲ್ಲ ಹಾಸ್ಪಿಟ್ಲಿಂದ ಅವ್ರಿಗೆ ಹಾಕ್ಬೇಕಾಗತ್ತೆ ಅಂದರು ಅಮೋಘ್ಯ ಇದನ್ನೆಲ್ಲ ಕೇಳಿ ಸಿಕ್ಕಾಪಟ್ಟೆ ಇರಿಟೇಡ್ ಆಯ್ತು ಓಕೆ ಇಷ್ಟೆಲ್ಲ ನೀವು ಗಲಾಟೆ ಮಾಡ್ತಿರೋದು ಜಸ್ಟ್ ಇಪ್ಪತ್ತು ಲಕ್ಷಕ್ಕೆ ತಾನೆ ಸರಿ ನಾನು ನಿಮಗೆ ಫುಲ್ ಪೇಮೆಂಟ್ ಮಾಡ್ತೀನಿ ತಗೊಳ್ಳಿ ಅಂತ ಹೇಳ್ತಾ ಜೇಬಿಂದ ತನ್ನ ಬ್ಲ್ಯಾಕ್ ಕಾರ್ಡನ್ನು ತೆಗೆದು ಕೌಂಟ್ರ್ ಮೇಲೆ ರಫಾರ ಅಂತಿದ್ದ ಡೈರೆಕ್ಟರ್ ಬ್ಲ್ಯಾಕ್ ಕಾರ್ಡ್ನ ಎತ್ಕೊಂಡು ನೋಡಿಷ್ಟು ಅನ್ನಾದ್ರೂ ಅವ್ರಿಗದು ನಿಜವಾದ್ದು ಅಂತ ನಂಬಿಕೆನೇ ಬರಲಿಲ್ಲ ಸೊ ಅದನ್ನ ಅಮೋಗಗೆ ವಾಪಸ್ ಕೊಡ್ತಾ ಸಾರಿ ಹಂಗ್ ಮ್ಯಾನ್ ನಾವು ಫೇಕ್ ಕಾರ್ಡ್ಸ್ ಎಲ್ಲ ಆಕ್ಸೆಪ್ಟ್ ಮಾಡಲ್ಲ ಅಂದರು ಈಗಂತೂ ಅಮೋಗ್ ಫ್ರಸ್ಟ್ರೇಷನಲ್ಲಿ ಸಿಕ್ಕಿದ್ದನ್ನೆಲ್ಲ ಪುಡಿ ಪುಡಿ ಮಾಡಬೇಕು ಅನ್ನಷ್ಟು ಸಿಟ್ ಮಾಡ್ಕೊಂಡ್ಬಿಟ್ಟಿದ್ದ ಏಯ್ ಕಾರ್ಡ್ ಕೊಟ್ಟ ಮೇಲೆ ಮೊದಲು ಚೆಕ್ ಮಾಡಬೇಕು ತಲಾ ಮಾಡೋದಲ್ಲ ಅಂತ ಕಣ್ಣನ್ನು ಕೆಂಪು ಮಾಡ್ಕೊಂಡು ಹೇಳ್ದ ಅದನ್ನು ಕೇಳಿ ಹಾಸ್ಪಿಟಲಲ್ಲಿ ಡೈರೆಕ್ಟರ್ ಆಶ್ಚರ್ಯ ಆಯ್ತು ಅವರಲ್ಲೇ ಪಕ್ಕದಲ್ಲಿ ನಿಂತಿದ್ದ ಹಾಸ್ಪಿಟಲ್ ವರ್ಕರ್ ಹತ್ರ ಕಾರ್ಡ್ ಸ್ವೈಪ್ ಮಾಡುವಂತ ಸನ್ನೆ ಮಾಡ್ತಾ ಆ ಕಡೆ ನಿಂತಿದ್ದ ಮತ್ತೊಬ್ಬನ ಹತ್ರ ಆ ಕಾರ್ಡ್ ನಕ್ಲಿ ಅಂತ ಗೊತ್ತಾದರೆ ಆ ಕ್ಷಣನೇ ಈ ಸಾಹೇಬರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂದರು ಸ್ವಲ್ಪ ಸಮಯದ ನಂತರ ಬ್ಲ್ಯಾಕ್ ಕಲರ್ ಕಾರ್ಡ್ ತಗೊಂಡು ಹೋಗಿದ ವ್ಯಕ್ತಿ ಬಂದ ಎಲ್ರಿಗೂ ಕ್ಯೂರಿಯಾಸಿಟಿ ಹೆಚ್ಚಾಗಿ ಅವನನ್ನೇ ನೋಡ್ತಾ ನಿಂತರು ಆ ವ್ಯಕ್ತಿ ಅಮೋಘ ಹತ್ರ ಬಂದು ಸರ್ ನಿಮ್ಮ ಕಾರ್ಡ್ ತಗೊಳ್ಳಿ ಎಲ್ಲ ಬಿಲ್ ಕ್ಲಿಯರ್ ಆಗಿದೆ ಅಂದ ಹಾಸ್ಪಿಟಲ್ ಡೈರೆಕ್ಟರ್ಗೆ ಒಂದು ಕ್ಷಣ ಶಾಕ್ ಆಯ್ತು ಅಮೋಘ್ ಜಸ್ಟ್ ಡೈರೆಕ್ಟರ್ ಕಡೆ ತಿರುಗಿ ನೋಡ್ದ ಆಗ ಡೈರೆಕ್ಟರ್ ಸಾರಿ ಸರ್ ನಾವೀಗಲೇ ಸರ್ಜರಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ತಕ್ಷಣ ಅಲ್ಲಿಂದ ರಮಣ್ಣಿದ್ದ ಬೆಡ್ ಕಡೆ ಓಡ್ದ ಒಂದೇ ನಿಮಿಷದಲ್ಲಿ ರಮಣ್ಣ ಸ್ಟ್ರೆಚರಲ್ಲಿ ಹಾಕ್ಕೊಂಡು ಆಪ್ರೇಷನ್ ಥಿಯೇಟ್ರಿಗೆ ಶಿಫ್ಟ್ ಮಾಡಿದ್ರು ಸುಕನ್ಯಾ ಐ ಸಿ ಯು ಹೊರಗಡೆ ಕೂತ್ಕೊಂಡು ಬಾಯಿಗೆ ಸೀರೆ ಅಡ್ಡ ಇಟ್ಕೊಂಡು ಅಳ್ತಾ ಕೂತಿದ್ಲು ಅಮೋ ಆಪ್ರೇಷನ್ ಥಿಯೇಟ್ರ್ ಹೊರಗೆ ಟೆನ್ಷನಲ್ಲಿ ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ದ ಅಷ್ಟಲ್ಲೊಬ್ಬ ಲೇಡಿ ಅವನ ಹತ್ರ ಬಂದು ಮಿಸ್ಟರ್ ಅಮೋಕ್ ನೀವೇನಿಲ್ಲ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಕನ್ಫ್ಯೂಷನ್ ಕನ್ಫ್ಯೂಷನಲ್ಲಿ ಯಾರಾದ್ರು ಅಂತ ನೋಡ್ದ ಆ ಲೇಡಿ ಮತ್ತೆ ತನ್ನ ಮಾತನ್ನು ಮುಂದುವರೆಸ್ತಾ ಪೇಷಂಟ್ ನಿಮ್ಮ ತಂದೆನಾ ಅಂತ ಆಪ್ರೇಷನ್ ಥಿಯೇಟರ್ ಕಡೆ ಕೈ ತೋರಿಸ್ತಾ ಕೇಳಿದ್ರು ಅಮೋಗ್ ಯಾರು ಅಂತ ಗೊತ್ತಾಗಲಿಲ್ಲ ಅಂತ ಡೌಟಲ್ಲಿ ಕೇಳಿದ ಆ ಲೇಡಿ ತಾನು ಹಾಕ್ಕೊಂಡಿದ್ದ ಮಾಸ್ಕನ್ನು ತೆಗೆದು ನಾನು ಡಾಕ್ಟರ್ ಚಿತ್ರಾ ನತಾಶಾ ಬರ್ಡೇ ದಿನ ನಾವು ಮೀಟ್ ಮಾಡಿದ್ವಿ ನಿಮಗೆ ಜ್ಞಾಪಕ ಇದೆಯಾ ಅಂತ ಕೇಳಿದ್ಲು ಅಮೋಗ್ ಅವರು ನೋಡ್ತಾ ಹಾಗೆ ಓ ಡಾಕ್ಟರ್ ಚಿತ್ರ ನೀವಿಲ್ಲಿ ನೀವು ಬೆಂಗಳೂರಲ್ಲ ಇರೋದು ಮುಂಬೈಗೆ ಯಾವಾಗ ಬಂದ್ರಿ ಅಂತ ಕೇಳ್ದ ಚಿತ್ರಾ ಆ್ಯಕ್ಚುಲಿ ನನ್ನ ಹಾರ್ಟ್ ಸ್ಪೆಷಲಿಸ್ಟ್ ಸೊ ಒಂದು ಆಪ್ರೇಷನ್ ಅಟೆಂಡ್ ಮಾಡೋದಕ್ಕೆ ನಾನು ಇಲ್ಲಿ ಬಂದಿದ್ದೆ ಅದು ಮುಗೀತು ಬಟ್ ಒಂದು ಎಮರ್ಜೆನ್ಸಿ ಆಪ್ರೇಷನ್ ಕೇಸ್ ಬಂದಿದೆ ಅಂತ ಡಾಕ್ಟರ್ಸ್ ಹೇಳಿದರು ಅದಕ್ಕೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಿದ್ದೆ ನಿಮ್ಮನ್ನು ನೋಡಿ ಮಾತಾಡ್ಸೋಣ ಅಂತ ಬಂದೆ ಅಂದರು ಅಮೋಗ್ ಚಿತ್ರ ಕೈ ಹಿಡ್ಕೊಂಡು ಡಾಕ್ಟರ್ ಚಿತ್ರ ಪ್ಲೀಸ್ ನನ್ನ ತಂದೆ ಉಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ದೆ ಅದಕ್ಕೆ ಅವರು ಡೋಂಟ್ ವರಿ ಐ ವಿಲ್ ಟೇಕ್ ಕೇರ್ ಆಫ್ ಎಮ್ ನೀವು ಧೈರ್ಯವಾಗಿರಿ ಅಂತ ಹೇಳಿ ಮತ್ತೆ ಮಾಸ್ಕ್ ಹಾಕ್ಕೊಂಡು ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಹೋದರು ಅಷ್ಟಲ್ಲಿ ಡೈರೆಕ್ಟರಲ್ಲಿ ಬಂದು ಅಮೋಗ್ ಮತ್ತು ಅವನ ತಾಯಿಗೆ ತಮ್ಮ ಚೇಂಬರ್ ಅಲ್ಲಿ ಕೂತ್ಕೊಳ್ಳೋದಕ್ಕೆ ರಿಕ್ವೆಸ್ಟ್ ಮಾಡಿದ್ರು ಮಿಸ್ಟರ್ ಅಮೋಕ್ ನಿಮ್ಮ ತಂದೆ ಸರ್ಜರಿ ಮುಗಿಯೋದಕ್ಕೆ ಸುಮಾರು ತ್ರೀ ಅವರ್ಸ್ ಬೇಕಾಗ್ಬೋದು ಸರ್ಜರಿ ಮುಗಿದ ತಕ್ಷಣ ಅವ್ರಿಗೆ ಒಳ್ಳೆ ವಾರ್ಡ್ ವ್ಯವಸ್ಥೆ ಆಗಿದೆ ಆ್ಯಂಡ್ ಆಪ್ರೇಷನ್ ಆಗ್ತಿದ್ದ ಹಾಗೆ ಡಾಕ್ಟರ್ಸ್ ಇಲ್ಲೇ ಬಂದು ನಿಮಗೆ ಪೇಷಂಟ್ ಕಂಡೀಷನ್ ಬಗ್ಗೆ ಹೇಳ್ತಾರೆ ಅಂತ ಹೇಳ್ತಾ ಅಲ್ಲಿಂದ ಹೋದರು ತ್ರೀ ಅವರ್ಸ್ ಆದ ನಂತರ ಅಮೋಕ್ ಕಂಡುಬಿಟ್ಟ ಹೋ ಆಲ್ರೆಡಿ ತ್ರೀ ಅವರ್ಸ್ ಆಗೋಗಿದೆ ಅಪ್ಪನ ಸರ್ಜರಿ ಇಷ್ಟೊತ್ತು ಮುಗಿದಿರುತ್ತೆ ನಾನು ಹೋಗಿ ಮೊದಲು ಡಾಕ್ಟರ್ ಚಿತ್ರಾನ್ನ ಮೀಟ್ ಮಾಡಬೇಕು ಅಂತ ಅನ್ಕೋತಾ ಅಲ್ಲಿಂದ ಹೊರಟ ಅಮೋಘ್ ಚಿತ್ರಾ ಚೇಂಬರ್ಗೆ ಹೋದ ಅಮೋಗನು ನೋಡಿ ಚಿತ್ರ ತಮ್ಮ ಎದುರುಗಡೆ ಚೇರಲ್ಲಿ ಕೂತ್ಕೊಳ್ಳೋದಕ್ಕೆ ಕೇಳಿದ್ರು ಅಮೋಗ್ ಗಾಬರಿಯಿಂದ ಅವ್ರನ್ನ ನೋಡ್ತಾ ಡಾಕ್ಟರ್ ಅಪ್ಪನ ಕಂಡೀಷನ್ ಇವಾಗ ಹೇಗಿದೆ ಆಪ್ರೇಷನ್ ಸಕ್ಸಸ್ ಆಯ್ತಲ್ಲ ಅಂತ ಕೇಳಿದ ಚಿತ್ರಾ ಹೇಳ್ತೀನಿ ಬಟ್ ನೀವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅಂದರು ಅವರು ಮಾತು ಕೇಳಿ ಈಗ ಅಮೋಗೆ ಟೆನ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು ರಮಣ್ಗೆ ಆಪ್ರೇಷನ್ ಸಕ್ಸಸ್ ಆಯ್ತಾ ಅಥವಾ ಬೇರೆ ಏನಾದರೂ ತೊಂದರೆ ಇದೆಯಾ ಧೀರಜ್ ಅಮೋಗ್ಯ ಹಣ ವಾಪಸ್ ಕೊಡ್ತಾನ ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಅರಸು